ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಮೊನ್ನೆ 29ನೇ ತಾರೀಕಿಗೆ CBI head ಕ್ವಾರ್ಟರ್ಗೆ ಹಾಜರಾಗಬೇಕಾಗಿತ್ತು ಅಖಿಲೇಶ್ ಯಾದವ್. 100 ಕೋಟಿ ರೂಪಾಯಿ ಹಗರಣ, ಗಣಿ ಹಗರಣ. ತಾವು ಮುಖ್ಯಮಂತ್ರಿ ಆಗಿರುವಂಥ ಸಂದರ್ಭದಲ್ಲಿ 2012ರಿಂದ 16ರ ಮಧ್ಯೆ ನಡೆದಂಥ ಅತಿ ದೊಡ್ಡದಾದಂಥ ಹಗರಣ. ಕಾನೂನು ಬಾಹಿರವಾಗಿ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ಗೆ ವಿರುದ್ಧವಾಗಿ ಒಂದೇ ದಿನ 13 ಗುತ್ತಿಗೆಗಳನ್ನು ಗಣಿಗಾರಿಕೆಗೆ ಕೊಟ್ಟಂಥ ಹಗರಣ ಮತ್ತು ರಿನ್ಯೂವಲ್ ಮಾಡಿದ ಹಗರಣ. ಬಿ ಚಂದ್ರಕಲಾ ಅಂತ ಒಬ್ಬ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ನ ಜೊತೆಗೆ ಸೇರಿಸಿಕೊಂಡು ಗಾಯತ್ರಿ ಪ್ರಜಾಪತಿ, ಅಖಿಲೇಶ್ ಯಾದವ್ ಮತ್ತು ಬಿ ಚಂದ್ರಕಲಾ 3 ಜನ ಕಿಕ್ ಬ್ಯಾಕ್ ಪಡೆದು ಮಾಡಿದಂಥ ಹಗರಣ. 2019ರಲ್ಲಿಯೇ ಇದರ ವಿಚಾರಣೆ ಶುರುವಾಗಿದೆ. ಆದರೆ ಈಗ ನೋಟಿಸ್ ಬಂದಿರೋದು ಇವರು ಕೇವಲ ಇವರ ಹೇಳಿಕೆಯನ್ನು ದಾಖಲು ಮಾಡ್ಕೊಳ್ಳಿಕ್ಕೆ, ಸಾಕ್ಷ್ಯಗಳನ್ನು ಕೇಳಲಿಕ್ಕೆ, ಆರೋಪಿ ಅಂತ ಅಲ್ಲ. ಅದಕ್ಕೂ ಕೂಡ ಇವರು ಹಾಜರಾಗೋದಿಲ್ಲ ಅಖಿಲೇಶ್ ಯಾದವ್. ಕೇಳಿದ್ರೆ ಹೇಳ್ತಾರೆ ಇದೊಂದು ರಾಜಕೀಯ ಸೇಡಿನ ನೋಟಿಸ್ ಇದು, ಈ ರೀತಿ ಪ್ರತಿ ಬಾರಿ ಚುನಾವಣೆ ಬಂದಾಗೆಲ್ಲ ಕಳಿಸ್ತಾ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ, ಬೇಕಾದರೆ ವಿಡಿಯೋ ಕಾನ್ಫರೆನ್ಸಲ್ಲಿ ಬಂದು ಮಾತಾಡೋಕ್ಕೆ ಹೇಳಿ, ನನಗೆ ದಿಲ್ಲಿಗೆ ಬಂದು ವಿಚಾರಣೆಗೆ ಹಾಜರಾಗಕ್ಕಾಗಲ್ಲ, ಚುನಾವಣೆ ಹತ್ರ ಇದೆ ಅಂತ ಉಡಾಫೆಯನ್ನು ತೋರಿಸಿದ್ದಾರೆ. ನೋಡಿ ಇವರಿಗೆಲ್ಲ ಹೇಗಿದೆ ಅಂದರೆ, ಇದು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ. ಇವರಪ್ಪ, ಇವ್ರ ಚಿಕ್ಕಪ್ಪ ಶಿವಪಾಲ್ ಯಾದವ್, ಇವರು ಮಲ ಸೋದರ ಧರ್ಮೇಂದ್ರ ಯಾದವ್, ಹೆಂಡತಿ, ಎಲ್ಲರೂ ಒಂದು ಕಂಪ್ನಿ ಮಾಡಿಕೊಂಡು ಪಕ್ಷವನ್ನು ನಡೆಸ್ತಾ ಇರೋದು, ಸಮಾಜವಾದಿ ಪಕ್ಷವನ್ನು, ಸೈಕಲ್. ಇವರಿಗೆ ಬೇರೆ ಯಾರೂ ಅಧಿಕಾರ ನಡೆಸಿದ್ರೆ ಇವ್ರಿಗೆ ಆಗೋದಿಲ್ಲ. ಯೋಗಿ ಆದಿತ್ಯನಾಥನ್ ಕಂಡ್ರೆ ಇವ್ರಿಗೆ ಆಗೋದಿಲ್ಲ. ಯಾಕೆ ಅಂದ್ರೆ ನನ್ನಲ್ಲದೆ ಬೇರೆ ಯಾರು ನಡೆಸ್ತಾ ಇದ್ದಾರೆ ಸರ್ಕಾರನ. ನಮ್ಮಪ್ಪ ನಡೆಸ್ಬೇಕು, ನಮ್ಮ ಚಿಕ್ಕಪ್ಪ ನಡೆಸ್ಬೋದು, ನಾವು ನಡೆಸ್ಬೋದು, ಆದರೆ ಬೇರೆ ಯಾರೂ ನಡೆಸಬಾರ್ದು ಅನ್ನುವಂಥ ಮನಸ್ಥಿತಿ ಇದೆ. ಹೀಗಾಗಿ ವಿಧಾನಮಂಡಲದಲ್ಲಿ ಇವರು ಮಾತಾಡೋ ಮಾತುಗಳೆಲ್ಲ ಹೇಗಿರ್ತಾವಂದ್ರೆ, ಸಣ್ಣ ಮಕ್ಕಳು ಆಟಿಕೆ ಕಸ್ಕೊಂಡಾಗ ಜಗಳ ಕೇಳ್ತಾರಲ್ಲ, ಆ ರೀತಿಯಾದ ಮಾತುಕತೆಯನ್ನು ಆಡ್ತಾರೆ ಈ ಅಖಿಲೇಶ್ ಯಾದವ್. ಈಗ ನೋಟಿಸ್ ಕೊಟ್ಟಿದ್ದಾರೆ, ಘನತೆಯಿಂದ ವಿಚಾರಣೆಗೆ ಹಾಜರಾಗ್ಬಿಟ್ರೆ ಮುಗಿದೋಯ್ತು. ಆದರೆ ಇವರು ಹಾಜರಾಗ್ಲಿಕ್ಕೆ ಸಿದ್ಧರಿಲ್ಲ, ನನಗೆ ಆಗೋದಿಲ್ಲ ಅಂತ ಹೇಳ್ತಾರೆ. ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ, ಇನ್ಮೇಲೆ ಯಾವುದೇ ತನಿಖಾ ಸಂಸ್ಥೆಗಳು ಸಮನ್ ಮಾಡಬಹುದು, ಯಾರನ್ನು ಬೇಕಾದರೂ ಅವರು ಹಾಜರಾಗಲೇಬೇಕು ಅನ್ನುವಂಥ ಒಂದು ಆದೇಶವನ್ನು ಮಾಡಿದೆ. ಇದನ್ನು ಇವರು ಪರಿಗಣಿಸೋದೇ ಇಲ್ಲ. ಈಗ ಬಂದಿರುವ ಬೆಳವಣಿಗೆ ಏನು ಭಾಳ ವಿಶೇಷವಾದಂಥ ಬೆಳವಣಿಗೆ. ಅದೇನಪ್ಪ ಅಂತಂದರೆ, ರಾಜ್ಯ ರಾಜಕಾರಣ ಅಖಿಲೇಶ್ ಯಾದವ್ಗೆ ಬೇಜಾರಾಗಿಬಿಟ್ಟಿದೆ ಅಂತೆ. ಕಳೆದ 10 ವರ್ಷದಿಂದ ರಾಜಕಾರಣದಲ್ಲಿ ಇವರು ಮುಖ್ಯವಾಹಿನಿಯಲ್ಲಿಲ್ಲ, ನೇಪಥ್ಯದಲ್ಲಿದ್ದಾರೆ, ಅಧಿಕಾರ ಇವ್ರ ಕೈಯಲ್ಲಿಲ್ಲ, ಎಲ್ಲಿಯೂ ಗೆಲ್ತಾ ಇಲ್ಲ. ಯೋಗಿ ಆದಿತ್ಯನಾಥ್ ಅವರ ರೌದ್ರಾವತಾರ ನೋಡಿ ಸಾಕಾಗಿ ಹೋಗಿದೆ. ಅದಕ್ಕೆ ಈ ಬಾರಿ ಆಜಂಗಢದಿಂದ ಚುನಾವಣೆಗೆ ನಿಲ್ಲಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಇವರ ಪತ್ನಿ ಮೈನ್ಪುರಿಯಿಂದ ನಿಲ್ತಾರೆ, ಇವರು ಆಜಂಗಢದಿಂದ. ಅವ್ರ ಪತ್ನಿದಾಗಲೇ ಅನೌನ್ಸ್ ಆಗೋಯ್ತು.
ಈಗ ಇವ್ರದ್ದು ಅನೌನ್ಸ್ ಆಗಬೇಕು, ಅನೌನ್ಸ್ ಮಾಡ್ಕೋಬೇಕು. ಈ ಬಾರಿ ಆಜಂಗಢದಿಂದ ಚುನಾವಣೆ ನಿಂತಾರೆ. ಯಾಕೆ ಕಾರಣ ಏನು ಅಂದರೆ, ಈ ಬಾರಿ 2027ರ ವಿಧಾನಸಭಾ ಚುನಾವಣೆವರೆಗೂ ಏನೂ ಕೆಲಸ ಇಲ್ಲ. ರಾಷ್ಟ್ರ ರಾಜಕಾರಣದಲ್ಲಿದ್ದರೆ ಅಲ್ಲಿಯ ಬಿಗ್ ವಿಗ್ಸ್ ಏನಿದ್ದಾರೆ, ದೊಡ್ಡ ದೊಡ್ಡ ರಾಜಕಾರಣಿಗಳವರ ಸಖ್ಯ ದೊರೆಯುತ್ತೆ. ಮಾಜಿ ಮುಖ್ಯಮಂತ್ರಿ ಆಗಿರುವುದರಿಂದ ಕ್ವಾರ್ಟರ್ ಸಿಗತ್ತೆ ದಿಲ್ಲಿಯಲ್ಲಿ. ಹೆಂಡತಿ ಕೂಡ MP ಆಗಿರ್ತಾರೆ, ಮೈನ್ಪುರಿ MP. ನಾನು ಕೂಡ ಅಲ್ಲೇ ಹೋಗಿ ಆರಾಮಾಗಿರಬಹುದು. ಚುನಾವಣೆ ಹತ್ರ ಬಂದಾಗ ಮತ್ತೆ ಬಂದ್ರಾಯ್ತು. ಇಲ್ಲಿ ಬಂದು ಯೋಗಿ ಆದಿತ್ಯನಾಥ್ ದಿನ ಅಲ್ಲಿ JCB ಹಚ್ಚಿದ್ರು, ಇಲ್ಲಿ ಹೊಡೆದ್ರು, ಅಲ್ಲಿ ಕೆಡವಿದ್ರು ಅಂತ ಬರೀ ಇದೇ ಸುದ್ದಿ ನೋಡ್ಬೇಕಾಗತ್ತೆ. ನಾನು ಮಾಡಲಿಕ್ಕೆ ಏನು ಕೆಲಸ ಇರೋದಿಲ್ಲ. ಆದ್ದರಿಂದ ಹೇಗಾದರೂ ಮಾಡಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ನಿಂತು ಬಿಡೋಣ, ಆಜಂಗಢದಿಂದ ಹೆಂಗಾದರೂ ಮಾಡಿ ಗೆದ್ದು ಬಿಡೋಣ. ಗೆದ್ದು ಈ ರಾಜ್ಯ ರಾಜಕಾರಣ ಸಾಕು, ಇವ್ರ ಜೊತೆ ಓಡಾಡೋಕ್ಕಾಗಲಿ. ಸಣ್ಣದು ಕೊಳ ಇದು, ಬಾವಿ ಇದು, ಬಾವಿ ಕಪ್ಪೆ ಆಗೋದು ಬೇಡ, ಸಮುದ್ರದಲ್ಲಿ ಈಜೋಣ ಅಂತ. ಅತಿ ದೊಡ್ಡ ಸಮಸ್ಯೆ ಏನು ಗೊತ್ತಾ ಇವ್ರದ್ದು, ತಮ್ಮನ್ನು ತಾವು ಗುರುತಿಸಿಕೊಳ್ಳುವುದರಲ್ಲಿ ಇವರು ವಿಫಲರಾಗ್ತಾರೆ. ಇಂಡಿಯಾ ಅಲಯನ್ಸ್ ಇದೆ ಅಪ್ಪ, ಆ ಇಂಡಿಯಾ ಅಲಯನ್ಸಲ್ಲಿ ಅತಿ ದೊಡ್ಡದಾದಂಥ ರಾಜ್ಯದ ಪಕ್ಷ ಯಾವುದಾದ್ರೂ ಇದ್ದರೆ ಇವ್ರದೇ. ವಿರೋಧ ಪಕ್ಷದಲ್ಲಿ 80 ಸೀಟ್ಗಳಿರುವಂಥ ಉತ್ತರ ಪ್ರದೇಶ, ಇವ್ರನ್ನ ಲೆಕ್ಕಕ್ಕೆ ತಗೊಳ್ಳಿಲ್ಲ. ಆ ಕಡೆ ಅರ್ಧಕ್ಕೆ ಅರ್ಧ ಇರುವಂಥ ಬಿಹಾರದ ನಿತೀಶ್ ಕುಮಾರ್ 40 ಸೀಟ್ನವರು, ಅವರು ಇದರ ಮೇಲ್ವಿಚಾರಣೆ ನಿಲ್ತಾರೆ, ಕನ್ವೀನರ್ ಆಗಬೇಕು ಅಂತ ಓಡಾಡ್ತಾರೆ. ಈ ಕಡೆ 42 ಸೀಟ್ನ ಮಮತಾ ಬೇಗಮ್ ಏನಿದ್ದಾರೆ, ಅವ್ರು ನನ್ನ ಕೇಳಿ ಎಲ್ಲವನ್ನು ಮಾಡಿ ಅಂತಾರೆ. ಇಷ್ಟೂ ಸಭೆಗಳಲ್ಲಿ 5 ಸಭೆ ನಡೆದಂಥ ಸಂದರ್ಭದಲ್ಲಿ ಒಂದೇ ಒಂದು ಸಭೆಯಲ್ಲಿಯೂ ಕೂಡ ಅಖಿಲೇಶ್ ಯಾದವ್ ನಿಂದೇನು ಅಂತ ಯಾರೂ ಕೇಳಲಿಲ್ಲ. ಅಂದರೆ ಈತ ಅಸರ್ಟ್ ಮಾಡಿಕೊಳ್ಳುವಲ್ಲಿ ವಿಫಲರಾಗಿದ್ದಾರೆ, ನಾಯಕತ್ವವನ್ನು ತೋರಿಸಿಕೊಡುವುದರಲ್ಲಿ ವಿಫಲರಾಗಿದ್ದಾರೆ. ಮೊನ್ನೆಯವರು ನಾವಿಕಾ ಕುಮಾರ್ ಜೊತೆ ಇಂಟರ್ವ್ಯೂ ಮಾಡುವಾಗ ಪದೇ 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 ಅದೇ ಹೇಳ್ತಾ ಇದ್ರು, ನಾವು ಎಷ್ಟೊಂದು ಕೆಲಸ ಮಾಡಿದೀವಿ ಅದು ಪ್ರೊಜೆಕ್ಟ್ ಆಗ್ತಾ ಇಲ್ಲ, ಎಷ್ಟೊಂದು ಕೆಲಸ ಮಾಡಿದೀವಿ ಪ್ರೊಜೆಕ್ಟ್ ಆಗ್ತಾ ಇಲ್ಲ. ಅಲ್ಲ ಸ್ವಾಮಿ, ನೀವು ಪ್ರೊಜೆಕ್ಟ್ ಮಾಡಿದರೆ 5 ಸಲ ಚುನಾವಣೆಯಲ್ಲಿ ಯಾಕೆ ಸೋಲ್ತಾ ಇದ್ರಿ? ನಿರಂತರವಾಗಿ ಯಾವ್ಯಾವ ಚುನಾವಣೆ, 2014, 2017, 2019 ಯಾವ ಚುನಾವಣೆ ನೋಡಿದ್ರು ಸೋಲೆ. ನೀವು ಕೆಲಸ ಮಾಡಿದ್ದೆ ಆದರೆ ಉತ್ತರ ಪ್ರದೇಶದ ಜನ ನಿಮ್ಗೆ ಯಾಕೆ ಓಟ್ ಹಾಕಲಿಲ್ಲ? ಇಲ್ಲ, ನಮ್ಮ ಜನ ಓಟೇ ಹಾಕಲಿಲ್ಲ. ಯಾಕೆ ಹಾಕಲಿಲ್ಲ? ಯಾಕೆ ಓಟ್ ಹಾಕಲಿಲ್ಲ ಅಂದರೆ ನೀವು ಕೆಲಸ ಮಾಡಿದ್ದು ಯಾರಿಗೆ ಗೊತ್ತಾಗಲಿಲ್ಲ. ಜನರಿಗೆ ಗೊತ್ತಾಗುವ ಕೆಲಸಗಳನ್ನ ಯಾವುದು ನೀವು ಮಾಡಲಿಲ್ಲ. ನೀವು ಕೆಲಸ ಮಾಡಿದ್ದು ಯಾವುದು ಅಂದರೆ ಸಮಾಜವಾದಿ ಪಕ್ಷದಲ್ಲಿ ಕಾರ್ಯಕರ್ತರನ್ನ ಗುಂಡಾ ಪಡೆಯನ್ನು ಮಾಡಿಕೊಂಡು ಇಡೀ ಕಾನೂನು ವ್ಯವಸ್ಥೆಯನ್ನು ಹಾಳು ಮಾಡಿದ್ದು. ಅದು ಜನಪರ ಕೆಲಸ ಅಂತ ಯಾರೂ ಹೇಳೋದಿಲ್ಲ. ಜೀಪ್ ಮೇಲೆ ಕೆಂಪು ಬಾವುಟ ಇಟ್ಕೊಂಡು ಅದ್ರ ಮೇಲೆ ಬಾನೆಟ್ ಮೇಲೆ ಕೂತ್ಕೊಂಡು ಅಖಿಲೇಶ್ ಯಾದವ್ ಕಿ ಜೈ ಅಂದ್ಬಿಟ್ರೆ ಜನ ಓಟ್ ಹಾಕೋದಿಲ್ಲ. ಗ್ರೌಂಡ್ನಲ್ಲಿ ಕೆಲಸ ಮಾಡಬೇಕು. ಯೋಗಿ ಆದಿತ್ಯನಾಥ್ ಯಾವ ರೀತಿ ಸ್ಪಂದಿಸ್ತಾರೆ ಆ ರೀತಿ ಸ್ಪಂದಿಸಬೇಕು, ಆವಾಗ ಜನ ಒಪ್ಕೋತಾರೆ. ಉತ್ತರ ಪ್ರದೇಶದ ಜನರನ್ನು ಓಲೈಸ್ಕೊಳ್ಳೋದು ಕಷ್ಟದ ಕೆಲಸ ಏನಿಲ್ಲ, ಅವ್ರಿಗೆ ಏನೂ ಇಲ್ಲ, ಕನಿಷ್ಠ ಸೌಲಭ್ಯಗಳನ್ನು ಕೊಡಿ ಅಂತ ಕೇಳುವಂಥ ರಾಜ್ಯ ಅದು. ಭಾಳ ದೊಡ್ಡದಾದ ರಾಜ್ಯ, ಒಂದು ದೇಶ ಪಾಕಿಸ್ತಾನ ದೇಶಕ್ಕಿಂತ ದೊಡ್ಡದದು. ಅಂಥ ರಾಜ್ಯದ ಜನರ ಅತೀವವಾದಂಥ ನಿರೀಕ್ಷೆ ಇರಲಾರ್ದಂಥ ರಾಜ್ಯದಲ್ಲಿ ತೀರಾ ಬಡತನದಲ್ಲಿದ್ದವ್ರನ್ನ ಅಟ್ಲೀಸ್ಟು ಬದುಕಬಹುದು ನೀವು ಅಂತ ಸ್ವಾಭಿಮಾನದ ಜೀವನ ಮಾಡಿಕೊಡೋಷ್ಟು ಕೆಲಸವನ್ನು ನಿಮ್ಮ ಅಪ್ಪನೂ ಮಾಡಲಿಲ್ಲ, ನೀವು ಮಾಡಲಿಲ್ಲ, ನಿಮ್ಮ ಚಿಕ್ಕಪ್ಪನೂ ಮಾಡಲಿಲ್ಲ, ಯಾರೂ ಮಾಡದೆ ಹೋದರೆ ಜನ ಓಟ್ ಹೆಂಗೆ ಹಾಕ್ತಾರೆ? ನಾವಿಕಾ ಕುಮಾರ್ ಅದೇ ಹೇಳಿದ್ರು, ಹಂಗಾರೆ ಜನ ಮೂರ್ಖರ ಹಂಗಾರೆ ನಿಮ್ಗೆ ಯಾಕೆ ಓಟ್ ಹಾಕಿಲ್ಲ ಅಂತ ಕೇಳಿದ್ರು. ಓ ಮುಜೆ ಅಭಿ ಬಿ ಪತಾ ನಹಿ ಲಗ್ ರಹಾ ಹೈ, ವೋ ಕ್ಯೂ ಮುಜೆ ಓಟ್ ನಹಿ ಡಾಲ ಅಂತ ಇವರೇ ಅಂತಾರೆ. ಯಾಕೆ ಓಟ್ ಹಾಕಿಲ್ಲ ಅಂತ ಇನ್ನೂ ತನಕ ಅರ್ಥ ಆಗಿಲ್ಲ ಅಂತಾರೆ. ಅಂದರೆ ಇವ್ರಿಗೆ ಆತ್ಮವಿಮರ್ಶೆ ಮಾಡಿಕೊಳ್ಳುವಂಥ, ಮಂಥನ ಮಾಡಲಿಕ್ಕೆ ಬೇಕಾದಂಥ ಚಿಂತಕರ ಚಾವಡಿ ಅಂತ ರೂಪಿಸಿಕೊಳ್ಳುವುದಾಗಲಿ, ಅಥವಾ ಭವಿಷ್ಯವನ್ನು ಯಾವ ರೀತಿ ರೂಪಿಸ್ಕೋಬೇಕು, ಪಕ್ಷವನ್ನು ಯಾವ ರೀತಿ ಮುನ್ನಡೆಸಬೇಕು, ಅದ್ರ ಕೂಡ ಪರಿವೇರಲಾರದಂಥ ರಾಜಕಾರಣಿಗಳು. ಸಮಸ್ಯೆ ಏನು? ನಮ್ಮಪ್ಪ ಮುಖ್ಯಮಂತ್ರಿ ಆಗಿದ್ದರು, ಆದ್ದರಿಂದ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಪಿತ್ರಾರ್ಜಿತ ಆಸ್ತಿ ಅಂತ ಪರಿಭಾವಿಸ್ತಾರೆ. ಈಗ ಲೋಕಸಭಾ ಚುನಾವಣೆಗೆ ಆಜಂಗಢದಿಂದ ನಿಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.